வீரக்கரே முனியால் உதய குமார் ஷெட்ரன்ல விக்ரமக்கரை ஒளிபார்டி பிள்ளை நோடிபிடு உதயின மத்திய நாவல்தீர கரத்த வீர கரத்தாள் உதய குமார் ஷெட்ரன் வர்ஷதல் ட்ரை கிளீன் சித்த கத்தொடங்கியதா ஜனக்கு ಬೇಲೆ ಕೊರ್ಪಿನ ಕೆಲಸ ಮಲ್ಪಿನ ತೊಟ್ಟಿಗೆ ಇಂಚಿನ ಕಂಬಳ ಕೂಟಾಧಿಪ ಬೆದಬೇತೆ ಸಮಾಜಮುಖಿ ಕೆಲಸಲು ಅಂಚಿನಿ ಕೂಟಲು ನಡಪುಣಕ್ಕೆ ಮನವದ ಬರೆಯತ್ತು ಸಹಕಾರ ಕೊರ್ಪಿನ ಮಲ್ಲ ಹನ್ನೊಂದು ಐವತ್ತೆರಡು ಹನ್ನೊಂದು ಎಂಬತ್ತ ಮೂರು ಕೂಟದ ಪರವಾದಿ ಅಭಿನಂದನೆ ಸುರೇಶಣ್ಣ ಓ ಸುರೇಶಣ್ಣ ಫೈನಲ್ ಸ್ಪರ್ಧೆ ರಿಸಲ್ಟ್ ಕೊಂಚ ಟೈಮ್ ಕೊಡೋದು ಆಂದೆ ವೀರ ಪತ್ರ ಮುನಿಯಾಲ್ ಉದಯಕುಮಾರ್ ಶರಣೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವೆರದ ಎಲ್ಲಿ ವಿಭಾಗದ ವಜನೇ ಬಹುಮಾನ ವಿಕ್ರಮ ಪತ್ರ ಉಳಿಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟನಂಬರ್ಲೆಗೆ ಮೂಜನೆ ವರ್ಷದ ಸಿದ್ಧಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವೆರ್ದ ಎಲ್ಲಿ ವಿಭಾಗದ ರಡನೆ ಬಹುಮಾನ உஜனே பகுமான முனியால் உதயகுமார் ஷெட்டர் கிடையாரு பாராடி நத்தேஷ் சபலிகர் நடனே பகுமான புல்லோடி பீடு உதய சட்டன் கிடனே சூறால் பிரதீப் நாயக்கர் ಮಹಾನಂದನಿಲೆ ಶೇಖರೇಶ್ವರದಲ್ಲಿ ವೀರಕರೆ ಕೊಳಕಿ ಭಾಸ್ಕರ್ ಸುಬಯ್ಯ ಕೋಟೆ ನಡೆರಲಿ ವಿಕ್ರಮ ಕರೆ ಬಲ್ಲರನ್ನು ಫೈನಲ್ ಸಾಲೆ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಕುಳಕಿರುವತ್ತೂರು ಭಾಸ್ಕರ್ ಸುಬಯ್ಯ ಕೋಟೆ ನಡೆರಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ವಮಲ್ಲವಿ ಬಾಗಡೆ ವಜನೇ ಬಹುಮಾನ ಹನ್ನೊಂದು ಎಂಬತ್ತು ಹನ್ನೆರಡು ಸೊನ್ನೆ ಏಳು ವೀರ ಕರಡವತ್ರ ಮಾಳಾನಂದನಿಲೆ ಶೇಖರೇಶ್ವರನ ಭಜನ ಬರ್ದಿರ್ಲಿಕ್ಕೆ ಮೂರನೇ ವರ್ಷದ ಸಿದ್ಧಕಟೆ ಕೊಡಗಿದ ವೀರವಿಕ್ರಮ ಜೋಡುಕರ ಕಂಬಳಕೂಟದ ಬಲವಲ್ಲ ವಿಭಾಗದ ರಡನೇ ಬಹುಮಾನ ವಜನೆ ಬಹುಮಾನದ ಕೊಳಕಿ ಇರುವ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರ ಎರಡನ ಗಿಡ ಐನಾರ ீத்த பிரனேவாயி பிரோடி பத்திகோஷிக் தினக்கர பி சேட்டர் ஒஞ்சநாமல் விக்ரம கிரெட் லொரேட்டோ ನಾರಿಯ ನಡಿ ಗುತ್ತು ನಾರಿಯ ಗುತ್ತು ಕುವೆತ್ತ ಬಯಲು ದಕ್ ವೀರ ಕರೆಡ್ಡಿ ವಿಕ್ರಮಕರಡ್ಡಿ ಇರುವ ದೊಡ್ಡ ಗುತ್ತು ಅಡ್ಡಪಲ ವಿಭಾಗದ ಫೈನಲ್ ಸ್ಪರ್ಧೆ ವೀರ ಕರೆತ ವೀರ ಕರೆತ ವೀರ ಕರೆತ ನಾರಿಯ ಗುತ್ತು ಕುವೆತ್ತ ಬಯಲು ಸಂತೋಷ್ ರೈ ಬೋಳಿಯಾರ್ ನೆರಳಿಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡುಗೆದ ಅಡ್ಡಪಲಾಯುಧ ವಿಭಾಗದ ಒಂಜನೇ ಬಹುಮಾನ ಹನ್ನೆರಡು ಮೂವತ್ತೆಂಟು ಹನ್ನೆರಡು ಐವತ್ತಾರು ವಿಕ್ರಮ ಕರೆಟ್ ಬತ್ತನ ಇರುವ ದೊಡ್ಡ ಗೊತ್ತು ಜಗದೀಶ್ ಶೆಂ ಶೆಟ್ಟನಕ್ಕೆ ಅಡ್ಡಪಲಾಯುಧ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ ఒంజినే బహుమాన తీర్పు పడైన నారవేత్త బైలు సంతోష్ రాయ్ బౌల్యార ఎర్ల నాట పలాయిడముట్టినారే బైందూరు మహేష్ పూజార్ రెండే బహుమాన తీర్పు పడైన ఇరువుల దొడ్డ గుత్తు జగదీశ్ హేంషెట్ ఎర్లైన పలాడముట్టినారే రాంపహిత్తులు రాఘవేంద్ర పూజార్ ఎక్కడ బంధ ఎక్కడ జనకులే మరతరి పోయిన నిఖిలీ కమ్మల మల్దిన పొక్కడే జన్ల

ಸಿದ್ಧ ಕಟ್ಟೆ ಕೊಡಂಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಳಕೂಟದ ಬಲ್ಲದ ಎಲ್ಲಿ ವಿಭಾಗದ ಒಂಜನೇ ಬಹುಮಾನ ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಎಪ್ಪತ್ತೆಂಟು ವಿಕ್ರಮ ಕರೇಟು ಭತ್ತನ ಬಿಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕ ಬಿ ಒಂದೇ ನಂಬರ್ ಬಲ್ಲದ ವಿಭಾಗದ ಇನಿದ ಕೂಟದ ರಡನೇ ಬಹುಮಾನ ಒಂಜನೇ ಬಹುಮಾನ ದೀರ್ಪು ಪಡೆನ ಲೊರೆಟೊ ಮಾಲ್ ತೋಟ ಅನ್ಯ ಅವಿಲ್ ಮನೇಜರ್ ಸೇರ್ನ ಒಂಜನೇ ನಂಬರ್ ದೆ ರಂಗಡೆ ಬೈಂದೂರು ವಿವೇಕ್ ಪೂಜಾರ್ ದಾನೆ ಒಂಜಿ ರಡ್ಡ್ ಚಪ್ಪಾಳೆ ಬಿಟ್ರಿ ದಾನೆ ದಲ್ಲ ದೋಸ ಬರ ವೈಟ್ ರಡ್ ನೇ ಬಹುಮಾನ ಅಂದ ತೀರ್ಪು ಪಡೆನ ಬೆಡುವಾಯಿ ಪೆರೋಡಿ ಪುತ್ಯುಗತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಒಂಜನ ಮರ್ದೆ ರಂಗಡೆ ನಾರು ಮಂಗಲ್ ರಕ್ಷಿತ್ ಶೆಟ್ಟರ್ ನಮ್ಮ ಬೇತ ದಾಲ ಮಲ್ಪೆರೇಜ್ಜಿ ಕುಸಿಯಾತನತ್ತ పండదా చప్పాళి బుట్టు దోస బర్పుజిలో బుట్రు ఎచ్చిందాక్షిజ్ హుస్మారు సూర్య శ్రీరత్న సదా శివశెట్ ఇవ్లు వీరకరెడ్ విక్రమ కరెడ్డి శ్రీ మహమ్మీ కలేరి పంజకుడే గుర్తు నారాయణ పూజారి నాయర్ మల్ల విభాగ ఫైనల్ స్పర్ధె

ವೀರ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟ ನೆರಳಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಗಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ವಂಜನೆ ಬಹುಮಾನ ಹನ್ನೆರಡು ಸೊನ್ನೆ ಎರಡು ಹನ್ನೆರಡು ಸೊನ್ನೆ ಆರು ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜುಕುಡಿಯಲ್ಲಿ ನಾರಾಯಣ ಪೂಜಾರ ನೆರಳೆಗೆ ನಾಯರದ ವಿಭಾಗದ ಇನ್ನಿದ ಕೂಟದ ರಡನೇ ಬಹುಮಾನ ಒಂಜನೆ ಬಹುಮಾನದ ತೀರ್ಪು ಪಡೆಯ ಹುಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ನಾರಾತಿನ ಬೈಂದೂರು ವಿವೇಕ್ ಪೂಜಾರ ರಹುಮಾನದ ತೀರ್ಪು ಪಡೆಯ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಚಕುಡ ನಾರಾಯಣ ಪೂಜಾರ ಗಿಡಿನ ಮಂಗಲ್ಪಾಡಿ ರಕ್ಷಿತಿರ್ ದಯದ ಬಹುಮಾನ ಪಡೆಯ ಯಜಮಾನ ಎರ್ಲಿನ ಗಿಡ ನು ತೀರ್ಪುಗಾರರ ಸಾಕಾರು ಮಾತೆರ್ಲ ವೇದಿಕೆಗೆ ಬರೋಣ బహుమాన వితరణ కార్యక్రమం ఏంటి మాతెర్ల పాల్పడే ఉంది కార్యక్రమం పొరలు మలత కోరడు వినంతి మల్తల అంచేనే ప్రేక్షకర్ల సీదా బహుమాన వితరణకు అంతే పొరతూ ఉంటోలి అవుందా